ಹಾಂ, ಬನ್ನಿ ಬನ್ನಿ, ನೋಡ್ಕೊಂಡು ಬನ್ನಿ. ಹ್ಞೂ, ಬನ್ನಿ, ಹಾಗೆ ಹಾಗೆ ವಾಪಸ್ ಬನ್ನಿ, ಹಾಗೆ ಹೋಗೋಣ. ಹೋಲಿ ಹೋಲಿ, ಮುಂದೆ ಹೋಗಿ. ಹಾಂ, ಇಲ್ಲೇ ಈ ಕಡೆ ಬಿಸಿಲು ಮುಖ ಮಾಡಿ ನಿಲ್ಲಿಸಿ.
I
ಬಾಣ, ಮುಂದೆ ಬಾಣ.
I
ನಮಸ್ಕಾರ ಅಣ್ಣ, ಆರಾಮಿದ್ದೀರಾ?
ಹಾಂ, ಆರಾಮ್ ಸರ್.
ನಿಮ್ಮೂರ ಹತ್ರನೇ ಬಂದ್ವಿ ನಾವು, ನಿಮ್ಮೂರ ಜಾತ್ರೆ.
ಹೌದು ಸರ್, ನಮ್ಮೂರು ಜಾತ್ರೆ, ನಮ್ಮೂರು ಜಾತ್ರೆ ಸರ್.
ಹಾಂ, ನಿಮ್ಮೂರ ಹೆಸರು ಹೇಳಿ?
ನಮ್ಮೂರ ಹೆಸರು ಯಲವಳ್ಳಿ ಸರ್.
ಯಲವಳ್ಳಿ ರಾಮಚಂದ್ರಪ್ಪರು.
ಯಲವಳ್ಳಿ ಸರ್. ಹಾಂ, ರಾಮಚಂದ್ರಪ್ಪ ಅವರು.
ನಿಮ್ಮೂರಿಗೆ ಇಲ್ಲೇ ಪಕ್ಕದೂರಲ್ಲ ನಿಮ್ಮದು?
ಪಕ್ಕದಲ್ಲೇ ಸರ್, ಪಕ್ಕದಲ್ಲೇ ಎಲ್ಲ 1 ಕಿಲೋಮೀಟ್ರ್ ಅಷ್ಟೇ
ಅದೇ ಅದೇ. ಹಾಂ ಹಾಂ. ಎಲ್ಲಿ ಬಂದ್ರಣ್ಣ ನೀವು?
ಸರ್. ಇವು ಚುಂಚನಕಟ್ಟೆವು.
ಹಾಂ
ಚುಂಚನಕಟ್ಟೆಯಿಂದ ನಾವು ಮುಡುಕ್ತೋರೆಗೆ ಬಂದಿದ್ವು.
ಹಾಂ ಹಾಂ ಹಾಂ.
ಮುಡುಕ್ತೋರೆಯಿಂದ ನಾವು ತಗೊಂಡ್ಬಂದ್ವಿ.
ಹೌದಾ?
ಹೌದು ಸರ್, ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿದ್ದಾವೆ.
ನಾಲ್ಕು ನಾಲ್ಕಲ್ಲು ಸರ್, ನಾಲ್ಕಲ್ಲು ಸರ್.
ಎಷ್ಟು? ನಾಲ್ಕಲ್ಲು. ಹಾಂ, ಆ ಕಡೆ ಎಲ್ಲ ಕಬ್ಬಿಗೆ ಬಡ್ದಿದ್ದಾರಾ?
ಹಾಂ, ಆ ಕಡೆ ಎಲ್ಲ ಭಾಳ ಗಾಡಿ ಹೊಡೆದಿದ್ದಾರೆ.
ಅದೇ ಅದೇ, ಗಾಡಿ ಹೊಡೆದಿರ್ತಾರೆ.
ಒಂದೇ ವರ್ಷ 4 ವರ್ಷ ಒಂದೇ ಮನೆಯಲ್ಲಿದ್ದು ಸರ್.
ಹೌದೇನು?
ಹಾಂ, ಚುಂಚನಕಟ್ಟೆಯಲ್ಲಿ ಒಂದೇ ವರ್ಷ ಒಂದೇ ಮನೆಯಲ್ಲಿ ನಾಲ್ಕು ವರ್ಷ ಇದ್ವಂತೆ.
ಹಾಂ ಹಾಂ ಹಾಂ. ಒಂದೇ ಮನೇಲಿ 4 ವರ್ಷ ಇದ್ದಾವೆ. ಹಾಂ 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 ಹಾಂ.
ಅದು ನಮ್ಗೆ ಗೊತ್ತಾಯಿತು. ಚೆನ್ನಾಗಿ ಕೆಲಸ ಮಾಡಿ ಚೆನ್ನಾಗಿ ಅನುಗುಣವಾಗಿ ಇರೋದಕ್ಕೆ ಅವು 4 ವರ್ಷ ಇದ್ದಾವೆ ಅಂದ್ಬಿಟ್ಟು ನಾವು ತಗೊಂಡ್ರಿ ಸರ್.
ಸಾಕ್ತಾರೆ ಅವರು. ಹಾಂ, ಹೌದೌದು, Correct correct. ಹ್ಞೂ, ಚೆನ್ನಾಗಿದ್ದಾವಣ್ಣ. ಏನು ಹೇಳ್ತೀರಾ ಬೆಲೆ?
ಸರ್, ನಾವು 2.25 ಹೇಳ್ತಾ ಇದ್ದೀವಿ ಸರ್.
ಹಾಂ ಹಾಂ ಹಾಂ.
ನಂದಿ ಜಾತ್ರೆ ಹೇಗೆ ಅನಿಸುತ್ತೆ ಇವಾಗ?
ಸರ್ ಪರವಾಗಿಲ್ಲ, ಎಲ್ಲ ಹತ್ರ ಜಾತ್ರೆ, ನಂದಿ ಮಹಾ ಒಳ್ಳೆ ಇತಿಹಾಸ ಇರೋಂಥ ಜಾತ್ರೆ,
ಹಾಂ,
ಒಳ್ಳೆ ಅನುಕೂಲವಾಗಿರೋಂಥ ಜಾತ್ರೆ, ಬಿಡಬಾರ್ದು.
ಅದೇ. ಹೌದೌದು,
ಇವತ್ತಿನ ನಾವು ಬಿಟ್ಬಿಟ್ರೆ ಮುಂದಿನ ಪೀಳಿಗೆಗೆ ಜಾತ್ರೆನೇ ಇರೋಲ್ಲ, ನಂದಿ ಅನ್ನೋದು ಇತಿಹಾಸ ಉಳಿಯಲ್ಲ.
Correct correct.
ಇತಿಹಾಸ ಅನ್ನೋದು ಉಳಿಬೇಕಂದ್ರೆ ಜಾತ್ರೆ ನಡೀತಾ ಇರಬೇಕು ವರ್ಷಕ್ಕೊಂದ್ಸರಿ.
ಹಾಂ, ಜಾತ್ರೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಮನೆ ಮುಂದಿನ ಜಾತ್ರೆ ನಡೆಸ್ಬೇಕು, ಪರಂಪರೆ ಅದು, ಇತಿಹಾಸ ಉಳಿಬೇಕು ಸರ್.
ಅದು ನಮ್ಮ ಪರಂಪರೆ ಅಲ್ವಾ ಅದು? ಹೌದು, ಉಳಿಬೇಕು.
ಇತಿಹಾಸ ಇರೋಂಥ ಜಾತ್ರೆ ಉಳಿದ್ರೆ ಭಾಳ ಒಳ್ಳೇದಲ್ವಾ?
ಕರೆಕ್ಟು.
ಹಾಂ,
ಅದು ಉಳಿಸ್ಬೇಕು. ನಿಮ್ಮಂಥ ರೈತರೆಲ್ಲ ಸೇರಿಕೊಂಡು ಸ್ವಲ್ಪ ಪ್ರಚಾರ ಮಾಡಿ ಇದು ಮಾಡಿ ಉಳಿದ್ರೆ ಆಗುತ್ತೆ, ಉಳಿಸಿದ್ರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು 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 ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ,
ಹ್ಞೂ
ಚೆನ್ನಾಗಿದೆ, ಪರವಾಗಿಲ್ಲ. ಈಗ ಸ್ವಲ್ಪ ಸೇರ್ತಾ ಇದೆ.
ಹಾಂ ಹಾಂ ಈಗ ನಿನ್ನೆ ಇವತ್ತು ಸೇರ್ಕೊಂತ ಇದೆ ಸರ್.
ಹಾಂ ಹಾಂ, ಅಲ್ಲ, 4-5 ವರ್ಷದ ಹಿಂದೆ ಬಂದಿದ್ದೆ ನಾನು. ಅವಾಗ ಇವಾಗ ನೋಡಿದ್ರೆ ಇಂಪ್ರೂವ್ ಆಗಿದೆ.
ಹೌದು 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 ಸರ್, ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ ಆಗಿದೆ ಸರ್.
ಹೌದೌದು, ಆಗ್ತಾಯಿದೆ, ಇನ್ನೂ ಆಗ್ಬೇಕಷ್ಟೆ.
ಪರವಾಗಿಲ್ಲ, ಚೆನ್ನಾಗಿ ಒಳ್ಳೆ ಇಂಪ್ರೂವ್ ಆಗಿದೆ ಸರ್. ಇನ್ನೂ ಆಗಬೇಕು, ಇನ್ನು ಆಗಕ್ಕೆಲ್ಲ ಎಲ್ಲಿ ಸರ್, ಜಮೀನುಗಳು ಕೋಟಿಗಳು ಗಟ್ಟಲೆ ಆಗ್ಬಿಟ್ಟು
ಹೌದೌದು. ಹಾಂ, ಹೌದಾ?
ವ್ಯವಸಾಯ ಮಾಡೋದು ಬಿಟ್ಬಿಡ್ತಾ ಇದ್ದಾರೆ.
ಇಲ್ಲೆಲ್ಲ ಹೆಂಗೆ ಎಕರೆಗಳು ಹೆಂಗೆ ನಡೀತವೆ?
ಇಲ್ಲೆಲ್ಲ 2, 4, 5 5 ಹಾಂ ಕೋಟಿಗಳು ಸರ್.
ಕೋಟಿಗಳು. ಹಾಂ, ನಾವೆಲ್ಲ ಅವಾಗ ಲಕ್ಷಗಳು ಕೇಳ್ತಿದ್ವಿ.
ಹಂಗ ಹಾಂ ಹೌದು ಸರ್, ಹಂಗಾಗ್ಬಿಟ್ಟು ಮನೇಲಿ ಎತ್ತು ಕಟ್ಕೊಂಡು ಕಷ್ಟ ಬೀಳ್ತಾ ಇದ್ರೆ ಮನೆಯಲ್ಲೇ ಎಲ್ಲರೂ ಒಂಥರ ಅಷ್ಟೊಂದು ಚೆನ್ನಾಗಿರಲ್ಲ ಬಿಡಿ.
ಹಾಂ, ಕಷ್ಟಪಡೋದಕ್ಕಿಂತ. ಹಾಂ, ಅದೇ ಅದೇ.
ಮನೇಲಿ ಮಾಡ್ಕೊಂಡು ಏನೋ ತಿನ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡು ಇದ್ದೀರಾ, ಎತ್ತುಗಳೊಂದು ಕಟ್ಟೋದು ಅಂತ ಎಲ್ಲರೂ ಟೀಕೆ ಮಾಡ್ತಾರೆ.
ಹಾಂ, ಅಂತ ಆಗ್ತಾರೆ ಆಗ್ತಾರೆ, ಹೌದು
ಹಂಗಾಗ್ಬಿಟ್ಟು ಎಲ್ಲರೂ ಯಾಕೆ ಕಟ್ಟಬೇಕಪ್ಪ ಅದರಲ್ಲಿ.
ಅಂತ ಇದು ಮಾಡ್ಬಿಡ್ತಾರೆ ಯಾರೋ ಕೆಲವರು ನಮ್ಮ ಸಂಪ್ರದಾಯ ಉಳಿಸ್ಕೋಬೇಕು ಅನ್ನೋರು.
ಹಾಂ ಹಾಂ ಸಂಪ್ರದಾಯ ಊರಿಗೊಂದು ಜೋಡಿ ಎರಡು ಜೋಡಿ ಹಂಗೆ ಬಂದ್ಬಿಟ್ಟವ್ರೆ.
ಅದೇ. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ
ನಮ್ಮದು ಮೊಬೈಲ್ ಮನೆಯಲ್ಲಿ ನಂಬರ್ ಇಲ್ಲ.
ಇದೆಯಾ? ಹಾಂ, ಇರಲಿ ಬಿಡಿ, ಇರಲಿ ಬಿಡಿ.
ಹಾಂ ಹಾಂ.
ಹಾಂ, ಚೆನ್ನಾಗಿದೆ ಅಣ್ಣ. ಹಾಂ.